Krishnaiah Chetty group of jewellers ಮಂಗಳೂರಿನ ಗ್ರಾಹಕರಿಗಾಗಿ 4 ದಿನಗಳ ವಿಶೇಷ ಆಭರಣಗಳ ಪ್ರದರ್ಶನ ಮತ್ತು ಮಾರಾಟವನ್ನು ಆಕರ್ಷಕ ಆಭರಣಗಳನ್ನು ಪ್ರದರ್ಶಿಸಲಿದೆ. ಜನವರಿ 24ರಿಂದ 27ರವರೆಗೆ ಮಂಗಳೂರಿನ ಗೋಲ್ಡ್ ಪಿಂಚ್ ಹೋಟೆಲ್ನಲ್ಲಿ ವಿಶೇಷ ಆಭರಣ ಪ್ರದರ್ಶನಕ್ಕೆ ಮಂಗಳೂರಿನ ಶಾಸಕ ವೇದವ್ಯಾಸ್ ಕಾಮತ್ ಅವರು ಆಭರಣ ಪ್ರದರ್ಶನ ಮೇಳಕ್ಕೆ ಚಾಲನೆ ನೀಡಿದರು.
ಬಿಡಿ, ಉಂಟಲ್ಲ ಉಂಟಲ್ಲ. ಹೋಗ್ಬಿಡಿ ಹೋಗ್ಬಿಡಿ. ಓಕೆನಾ?
ಬಹಳ ವಿನೂತನವಾದಂಥ ಕೊಡುಗೆ ಟೆಂಪಲ್ ಜ್ಯುವೆಲರಿ. ಬಹಳ ವಿನೂತನ ರೀತಿಯಲ್ಲಿ ಟೆಂಪಲ್ ಶೈಲಿಯ ಡಿಸೈನನ್ನು ಮಾಡಿಕೊಂಡು ಅದರಲ್ಲಿ ಕೂಡ ವಿಶೇಷವಾಗಿ ನುರಿತ ತಜ್ಞ ಈ ಒಂದು ಚಿನ್ನದ ಕೆಲಸ ಮಾಡುವಂಥ ವ್ಯಕ್ತಿಗಳ ಕೈ ಚಳಕ ಇದರಲ್ಲಿ ಕಾಣ್ತದೆ. ಬಹಳ ವಿನೂತನ ರೀತಿಯ ಡಿಸೈನೊಂದಿಗೆ ಕೈಯಲ್ಲಿ ಕರಕುಶಲ ವ್ಯಕ್ತಿ ಕೆಲಸ ಮಾಡಿದಂಥ ಚಿನ್ನದ ಕೆಲಸಗಾರರ ಬಹಳ ವಿಶೇಷವಾದಂಥ ಕೊಡುಗೆ. ನಾನು ಮಂಗಳೂರಿನ ಜನತೆಗೆ ಹೇಳಲಿಕ್ಕೆ ಇಷ್ಟ ಬಯಸ್ತಾ ಇರೋದು, ಇಡೀ ಪ್ರಪಂಚದಲ್ಲಿ ಸೆಕೆಂಡ್ ಟೈರ್ ಸಿಟಿ ಅಂತ ಹೇಳುವಂಥ ನಗರದಲ್ಲಿ ಇಡೀ ಪ್ರಪಂಚದಲ್ಲೇ ಎರಡನೆಯ ಗೋಲ್ಡ್ ಮತ್ತು ಡೈಮಂಡ್ ಪರ್ಚೇಸಿಗೆ ಎರಡನೇ ಸ್ಥಾನದಲ್ಲಿರುವಂಥದ್ದು ನಮ್ಮ ಮಂಗಳೂರು. ಹಾಗಾಗಿ ನಮ್ಮ ಮಂಗಳೂರಿನಲ್ಲಿ ಬಹಳ ಒಳ್ಳೆಯ ಅವಕಾಶಗಳಿದೆ ಮತ್ತು ಜನರು ಸೌಂದರ್ಯದ ವ್ಯವಸ್ಥೆಗೆ ಹೆಚ್ಚಿನ ಆಸಕ್ತಿ ಇದೆ ಅಂತ ಹೇಳುವಂಥದ್ದು ಇದರಲ್ಲಿ ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಬೇರೆ ಬೇರೆ ಹೊಸ ಹೊಸ ಡಿಸೈನ್ಗಳನ್ನು ಒಳಗೊಂಡಂಥ ವಿಚಾರಗಳು, ಬೇರೆ ಒಳಗಡೆ ಬೇರೆ ವಿಶೇಷವಾದಂಥ ಎಲ್ಲ ಕೊಡುಗೆ ಉತ್ಪನ್ನಗಳು, ಅದರಲ್ಲಿ ಸಿಲ್ವರಿಗೆ 2ರಿಂದ 3%, 2% ಡಿಸ್ಕೌಂಟ್, ಬಂಗಾರ ಮತ್ತು ಇನ್ನಿತರ ಉತ್ಪನ್ನಗಳಿಗೆ 4% ಡಿಸ್ಕೌಂಟ್, ಡೈಮಂಡ್ ಮತ್ತು ಇನ್ನಿತರ ಉತ್ಪನ್ನಗಳಿಗೆ ಕೆಲವಾರು ಉತ್ಪನ್ನಗಳಿಗೆ 4ಕ್ಕಿಂತ ಅಧಿಕ ಪರ್ಸೆಂಟ್ ಡಿಸ್ಕೌಂಟ್ಗಳ ವ್ಯವಸ್ಥೆಗಳನ್ನು ಮಾಡಿ ಜನರಿಗೆ ಸೌಕರ್ಯವನ್ನು, ಸೌಲಭ್ಯವನ್ನು ಶ್ರೀ ಕೃಷ್ಣಯ್ಯ ಶೆಟ್ಟಿ ಸಂಸ್ಥೆಯವರು ಮಾಡಿಕೊಡ್ತಾ ಇದ್ದಾರೆ, ಅವರ ಇಡೀ ತಂಡದವರು.
ಶುದ್ಧ ಚಿನ್ನ ಮತ್ತು ರತ್ನಗಳು ಹಾಗೂ ಅತ್ಯುತ್ತಮವಾದ ಕರಕುಶಲತೆಯೊಂದಿಗೆ ಸಾಂಪ್ರದಾಯಿಕ ಹಾಗೂ ಸಮಕಾಲೀನ ಸೃಷ್ಟಿಗಳ ಸಂಗ್ರಹವನ್ನು ವಿಶಿಷ್ಟ ಶ್ರೇಣಿಯೊಂದಿಗೆ ಪ್ರದರ್ಶಿಸಲಿದೆ. ಸಿ ಕೃಷ್ಣಯ್ಯ ಚೆಟ್ಟಿ ಜ್ಯುವೆಲರ್ಸ್ನಲ್ಲಿ ವೈಢೂರ್ಯ, ಸಿಟ್ರಿನ್ ಮುತ್ತುಗಳು, ನೀಲ ಮಾಣಿಕ್ಯಗಳಂತಹ ಅಪರೂಪದ ವಜ್ರಗಳ ಸೂಕ್ಷ್ಮ ವಿನ್ಯಾಸಗಳೊಂದಿಗೆ ಸೊಬಗು ಹಾಗೂ ಕ್ಲಾಸಿಕ್ ಶೈಲಿಯ ಸಮ್ಮಿಲನವಾಗಲಿವೆ. ನಮ್ಮ ಲ್ಯಾಬ್ ಗ್ರೋನ್ ಡೈಮಂಡ್ಸ್ ಭಾಗದಲ್ಲಿ ಒಂದು ಸೊಗಸಾದ ಸ್ವರೂಪ ಹೊಂದಿದ್ದು, ಕಾಸ್ಮಿಕ್ ಸೊಗಸಾದ ಕರಕುಶಲತೆಯ ಸಮ್ಮಿಲನವಿದೆ.
ಸಿಕೆಸಿಯ ಬೆಳ್ಳಿ ಆಭರಣ ಬ್ರ್ಯಾಂಡ್ ಕೃಷ್ಣ ಉದಯವಾಗಿದ್ದು, ಆರನೇ ತಲೆಮಾರಿನ ಚೈತನ್ಯ ವಿ ಕೋತ, ಕೃಷ್ಣಯ್ಯ ಚೆಟ್ಟಿ ಗ್ರೂಪ್ ಆಫ್ ಜುವೆಲರ್ಸ್ನ ಕಾರ್ಯಕಾರಿ ನಿರ್ದೇಶಕರು ಇವರ ನೇತೃತ್ವದಲ್ಲಿ ಮತ್ತು ಉದ್ದೇಶದೊಂದಿಗೆ, ಕಲ್ಪನೆಯೊಂದಿಗೆ, ಫ್ಯಾಷನ್ ಆನ್ ಉದ್ದೇಶದೊಂದಿಗೆ ಸಂಯೋಜಿಸುವ ಕೈಗೆಟಕುವ ಮತ್ತು ಸೊಗಸಾದ ಬೆಳ್ಳಿ ಆಭರಣಗಳನ್ನು 599 ರೂಪಾಯಿಯಿಂದ ಪ್ರಾರಂಭವಾಗುವ ಬೆಲೆಗಳೊಂದಿಗೆ ಒದಗಿಸುವ ತನ್ನ ಅದ್ಭುತ ಉಪಕ್ರಮವನ್ನು ಘೋಷಿಸಲು ರೋಮಾಂಚನಗೊಂಡಿದೆ. ಹಳೇಬೀಡಿನ ಹೊಯ್ಸಳೇಶ್ವರ ದೇವಾಲಯ ಮತ್ತು ಬೇಲೂರಿನ ಚನ್ನಕೇಶವ ದೇವಾಲಯದ ವಾಸ್ತುಶಿಲ್ಪದಿಂದಾಗಿ 2023ರಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆಯ ಸ್ಥಾನಮಾನವನ್ನು ನೀಡಲಾಯಿತು. 100ರಿಂದ 700 ಗಂಟೆಗಳ ಕಾಲ ಕೆಲಸ ಮಾಡಿ ಸಿದ್ಧಪಡಿಸಿದ ಈ ಸಂಗ್ರಹವು ಹೊಯ್ಸಳ ರಾಜವಂಶದ ಚೈತನ್ಯವನ್ನು ಪ್ರತಿಧ್ವನಿಸುತ್ತದೆ. ದೇವಾಲಯದ ವಾಸ್ತುಶಿಲ್ಪದಲ್ಲಿ ಕಂಡುಬರುವ ಕೆತ್ತನೆ ಮತ್ತು ಅಲಂಕಾರಗಳನ್ನು ಒಳಗೊಂಡಿದೆ. ಮಂಗಳೂರು ಗ್ರಾಹಕರಿಗಾಗಿ ಸಿ ಕೃಷ್ಣಯ್ಯ ಚೆಟ್ಟಿ ಬೆಳ್ಳಿಯನ್ನು ಜುವೆಲ್ಲರ್ಸ್ 2469 ವಿಶೇಷ ಕೊಡುಗೆ ನೀಡುತ್ತಿದೆ. ಬೆಳ್ಳಿಯ ಮೇಲೆ 2% ರಿಯಾಯಿತಿ, ಚಿನ್ನದ ಮೇಲೆ 4% ರಿಯಾಯಿತಿ, ವಜ್ರದ ಮೇಲೆ 9% ರಿಯಾಯಿತಿ ಮತ್ತು 18.69 ಲಕ್ಷ ಮೌಲ್ಯದ ವಜ್ರದ ಮೇಲೆ 9% ರಿಯಾಯಿತಿ ಷರತ್ತುಗಳನ್ನು ಪಡೆಯುತ್ತೀರಿ. ನಿಯಮಗಳು ಮತ್ತು ಷರತ್ತುಗಳು ಅನ್ವಯಿಸುತ್ತವೆ. ಈ ಕೊಡುಗೆ ಜನವರಿ 24ರಂದು ಪ್ರಾರಂಭವಾಗಿ ಜನವರಿ 27ರಂದು ಕೊನೆಗೊಳ್ಳುತ್ತಿದೆ.
24, that is today till 27th, in this vibrant city of Mangaluru. We are privileged to introduce our special collection in gold, diamond and silver. In that, we are introducing an exclusive collection called Hoysala collection, which is inspired from UNESCO recognized temples from Halebidu and Belur. Amount of selection from gold, diamonds and silver also. Even silver articles also we have, puja articles, and in silver you have jewelry in with CZ diamonds and also in lab grown diamonds. All the types of collection we have. Let it be daily wear, let it be occasional wear, let it be for exclusive occasions also, we have covered everything.
ಪತ್ರಿಕಾಗೋಷ್ಠಿಯಲ್ಲಿ ನಿಶಾಂತ್ ಸುಮನ್, ತೇಜಸ್ವಿ ಕಾಲರ ಉಪಸ್ಥಿತರಿದ್ದರು.